ನಮಸ್ಕಾರ ಎಲ್ಲ ಆಧ್ಯಾತ್ಮಾಸಕ್ತರಿಗೂ ಹಾಗೂ ಸಾಧಕರಿಗೂ. ಯಾರ್ಯಾರಿಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಇದೆಯೋ ಅವರೆಲ್ಲ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಕೇಳೇ ಇರ್ತೀರಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು ತುಂಬ ಶ್ರೇಷ್ಠ ಅನ್ನೋದು ಬಹುತೇಕ ಸಾಧಕರ ಅನುಭವವಾಗಿದೆ. ಬೆಳಿಗ್ಗೆ ಬೇಗ ಏಳೋದು ಅನೇಕ ಕಾರಣಗಳಿಗೆ ಒಳ್ಳೆಯ ಅಭ್ಯಾಸ ಅನ್ನೋದು ನಿಜವಾದರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಏಳಬೇಕು ಅನ್ನುವ ಪ್ರಶ್ನೆ ನಿಮ್ಮಲ್ಲಿ ಉಂಟಾಗಿರ್ಬೋದು. ಅಯ್ಯೋ, ಬ್ರಾಹ್ಮಿ ಮುಹೂರ್ತ ಬೇಡ, ಬೆಳಿಗ್ಗೆ ಸ್ವಲ್ಪ ಬೇಗ ಏಳಬೇಕಂದ್ರು ಅಂದ್ಕೊಂಡ್ರೂ ಕೂಡ ನಮಗೆ ಆಗ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ ತುಂಬ ಸೂಕ್ತವಾಗಿದೆ. ಇವತ್ತು ನಾವು ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಬ್ರಾಹ್ಮಿ ಮುಹೂರ್ತದ ಮಹತ್ವ ಏನು, ಬೆಳಿಗ್ಗೆ ಬೇಗ ಸುಲಭವಾಗಿ ಏಳಬೇಕು ಅಂದರೆ ಏನು ಮಾಡಬೇಕು, ರಾತ್ರಿ ನಾವು ಮಲಗುವಾಗ ಏನು ಸಿದ್ಧತೆ ಮಾಡ್ಕೋಬೇಕು ಮೊದಲಾದ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ ಬ್ರಾಹ್ಮಿ ಮುಹೂರ್ತದ ಮಹತ್ವದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗಾಗಲೇ ಹೇಳಿದ ಹಾಗೆ ಬ್ರಾಹ್ಮಿ ಮುಹೂರ್ತದ ಮಹತ್ವದ ಬಗ್ಗೆ ಹೇಳಬೇಕಂದ್ರೆ ಬಹುತೇಕರಿಗೆ ಗೊತ್ತಿರೋ ಹಾಗೆ ಇಪ್ಪತ್ನಾಲ್ಕು ಗಂಟೆಯ ಒಂದು ದಿನದಲ್ಲಿ ಒಟ್ಟು ಮೂವತ್ತು ಮುಹೂರ್ತಗಳಿರ್ತವೆ. ಹದಿನೈದು ಹಗಲಿನಲ್ಲಿದ್ದರೆ ಹದಿನೈದು ಮುಹೂರ್ತಗಳು ರಾತ್ರಿಯಲ್ಲಿರ್ತವೆ. ಒಂದು ಮುಹೂರ್ತವನ್ನು ನಲವತ್ತೆಂಟು ನಿಮಿಷಗಳಾಗಿ ವಿಂಗಡಣೆ ಮಾಡಲಾಗಿರುತ್ತೆ. ರಾತ್ರಿಯ ಕೊನೆಯ ಹಂತದಲ್ಲಿ ಅಂದರೆ ಸೂರ್ಯೋದಯಕ್ಕೆ ಸುಮಾರು ಒಂದು ಗಂಟೆ ಮೂವತ್ತಾರು ನಿಮಿಷಗಳ ಮೊದಲು ಬ್ರಾಹ್ಮಿ ಮುಹೂರ್ತ ಶುರುವಾಗುತ್ತೆ. ನಲವತ್ತೆಂಟು ನಿಮಿಷಗಳವರೆಗೆ ಬ್ರಾಹ್ಮಿ ಮುಹೂರ್ತ ಇದ್ದರೆ ನಂತರದ ನಲವತ್ತೆಂಟು ನಿಮಿಷ ಯೋಗಿನಿ ಮುಹೂರ್ತ ಅಂತ ಇರುತ್ತೆ. ನಮ್ಮಲ್ಲಿ ಒಟ್ಟಾರೆಯಾಗಿ ಇವೆರಡನ್ನೂ ಸೇರಿ ಬ್ರಾಹ್ಮಿ ಮುಹೂರ್ತ ಅಂತ ಹೇಳುವಂತಹ ಒಂದು ಅಭ್ಯಾಸ ಇದೆ. ಸೂರ್ಯೋದಯ ಆರು ಗಂಟೆಗಾದರೆ ನಿಮ್ಮ ನಾಲ್ಕೂವರೆಗೆ ಅಂದಾಜು ಬ್ರಾಹ್ಮಿ ಮುಹೂರ್ತ ಶುರುವಾಗುತ್ತೆ. ಆಯುರ್ವೇದದ ಪ್ರಕಾರ ಬ್ರಾಹ್ಮಿ ಮುಹೂರ್ತದ ಬಹಳ ಮುಖ್ಯವಾದಂತಹ ಕಾಲಘಟ್ಟ ಆಗಿರುತ್ತೆ. ಯಾಕಂದರೆ ನಮ್ಮ ರಾತ್ರಿ ಸುಮಾರು ಎರಡು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆಯವರೆಗೆ ಪ್ರಕೃತಿಯಲ್ಲಿ ವಾತ ಹೆಚ್ಚಾಗಿರುವಂತಹ ಕಾಲ ಆಗಿರುತ್ತೆ. ಆಯುರ್ವೇದದ ವಾತ, ಪಿತ್ತ, ಕಫ ಎನ್ನುವಂತಹ ಮೂರು ಪ್ರಕೃತಿಗಳನ್ನು ನೀವು ಕೇಳಿರ್ತೀರಿ. ನಮ್ಮ ದೇಹ ಏನಿದೆ ಅದು ಈ ಮೂರರಲ್ಲಿ ಒಂದು ಪ್ರಕೃತಿಯಿಂದ ಮಾಡಲ್ಪಟ್ಟಿರುತ್ತೆ. ಕಾಲವನ್ನು ಸಹ ಈ ವಾತ, ಪಿತ್ತ, ಕಫ ಅಂತ ವಿಂಗಡಣೆ ಮಾಡಲಾಗಿರುತ್ತೆ. ವಾತ ಅನ್ನೋದು ಆಕಾಶ ಮತ್ತು ವಾಯು ತತ್ವದ ಸಂಗಮದಿಂದ ಉಂಟಾಗಿರುವಂತಹ ಒಂದು ರೀತಿಯ ಪ್ರಕೃತಿ.
ಈ ಸಂದರ್ಭದಲ್ಲಿ ಆಕಾಶ ತತ್ವದ ವಿಶಾಲತೆ ಮತ್ತು ವಾಯುತತ್ವದ ಹಗುರತೆಯಿಂದಾಗಿ ಈ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಾತಾವರಣ ತುಂಬ ಚೈತನ್ಯಮಯವಾಗಿರುತ್ತೆ. ರಾತ್ರಿ ಎರಡು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆಯ ಸಮಯದಲ್ಲಿ ವಾತ ಪ್ರಕೃತಿ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದರ ಪೀಕ್ ಯಾವಾಗ ಬರುತ್ತೆ? ನಾಲ್ಕು ಗಂಟೆಗೆ ಬರುತ್ತೆ. ಆ ನಾಲ್ಕು ಗಂಟೆ ನಾಲ್ಕು ನಾಲ್ಕೂವರೆ ಸಮಯ ಅಂದರೆ ಬ್ರಹ್ಮ ಮುಹೂರ್ತ ಶುರುವಾಗುವಂತಹ ಸಂದರ್ಭದಲ್ಲಿ ವಾತಾವರಣ ಎಷ್ಟು ಚೈತನ್ಯಮಯವಾಗಿರುತ್ತೆ ಅಂದರೆ ಆಗ ಆಮ್ಲಜನಕದ ಮಟ್ಟ ತುಂಬ ಹೆಚ್ಚಿರುತ್ತೆ. ಪ್ರಕೃತಿಯಲ್ಲಿ ಅನೇಕ ರೀತಿಯಾದಂತಹ ರಚನಾತ್ಮಕ ಹಾಗೂ ಕ್ರಿಯಾಶೀಲ ಕೆಲಸಗಳು ಈ ಸಂದರ್ಭದಲ್ಲಿ ನಡೀತಾ ಇರುತ್ತೆ ಅಂತ ಹೇಳಲಾಗುತ್ತೆ. ನಾವು ಹೇಗೆ ಮಧ್ಯರಾತ್ರಿಯನ್ನು ದೆವ್ವಗಳು ಸಂಚಾರ ಮಾಡುವಂತಹ ಸಮಯ ಅಂತ ಹೇಳ್ತೀವಿಯೋ ಹಾಗೆ ಈ ಬ್ರಾಹ್ಮಿ ಮುಹೂರ್ತವನ್ನು ದೇವತೆಗಳು ಎದ್ದೇಳುವಂತಹ ಮತ್ತು ದೇವತೆಗಳು ಸಂಚರಿಸುವಂತಹ ಸಮಯ ಅಂತ ಹೇಳಿ ಕರೆಯಲಾಗಿದೆ. ಪ್ರಾಣಿಗಳು, ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತಾ, ಜೊತೆಗೆ ಗಿಡ ಮರಗಳು ಹೊಸ ಚೈತನ್ಯವನ್ನು ಹೊರಸೂಸುತ್ತಾ ಇಡೀ ಬ್ರಹ್ಮಾಂಡ ಮೈಮುರಿದು ಎದ್ದೇಳುತ್ತಿರುವಂತಹ ಪ್ರಶಾಂತವಾದಂತಹ ಸಮಯವನ್ನು ಆಧ್ಯಾತ್ಮಿಕ ಸಾಧನೆಗೆ ಅತ್ಯಂತ ಸೂಕ್ತ ಅಂತ ನಮ್ಮ ಹಿಂದಿನವರು ಪರಿಗಣಿಸಿರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆಶ್ಚರ್ಯ ಇಲ್ಲ. ಈ ಸಮಯ ಧ್ಯಾನಕ್ಕೆ, ಪೂಜೆಗೆ, ಮಂತ್ರಗಳ ಸಾಧನೆಗೆ, ಚಕ್ರ ಸಾಧನೆಗೆ, ಯೋಗ ಹಾಗೂ ಪ್ರಾಣಾಯಾಮಕ್ಕೆ ಅತ್ಯಂತ ಸೂಕ್ತವಾದಂತಹ ಸಮಯವಾಗಿದೆ. ಆದ್ದರಿಂದಲೇ ಆ ರೀತಿಯ ಯಾವುದೇ ನಿಯಮ ಇಲ್ಲದೇ ಇದ್ದರೂ ಸಹ ಕೆಲವು ರೇಖಿ ಗುರುಗಳು ರೇಖಿಯ ಸಾಧನೆಗೆ ಈ ಬ್ರಾಹ್ಮಿ ಮುಹೂರ್ತವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳೋದು. ಈ ಸಮಯದಲ್ಲಿ ಭೌತಿಕ ಮತ್ತು ಆಧ್ಯಾತ್ಮಿಕ ಲೋಕಗಳ ನಡುವಿನ ಗೆರೆ ಅತ್ಯಂತ ತೆಳುವಾಗಿರುತ್ತೆ. ಆದ್ದರಿಂದ ನಾವು ನಮ್ಮ ಉನ್ನತ ಪ್ರಜ್ಞೆಯ ಜೊತೆಗೆ ಸಂಪರ್ಕವನ್ನು ಸುಲಭವಾಗಿ ಸಾಧನೆ ಮಾಡ್ಬೋದು. ಇದು ಕೇವಲ ಆಧ್ಯಾತ್ಮಿಕ ಸಾಧನೆಗೆ ಮಾತ್ರ ಅಲ್ಲ, ಯೋಗ, ವಾಕಿಂಗ್, ವಿದ್ಯಾರ್ಥಿಗಳ ಓದು, ಜಿಮ್, ಹೀಗೆ ದಿನದಲ್ಲಿ ತಮಗೆ ತಾವು ಸ್ವಲ್ಪ ಸಮಯವನ್ನು ಕೊಟ್ಕೋಬೇಕು ಅಂತ ಯಾರು ಅಂದ್ಕೊಳ್ತಾರೋ ಅವರಿಗೆ ಇದು ಅತ್ಯಂತ ಸೂಕ್ತವಾದಂತಹ ಸಮಯ ಅನ್ನೋದು ನಿರ್ವಿವಾದ. ಈ ಸಮಯದಲ್ಲೇ ಎದ್ದೇಳೋದ್ರಿಂದ ಅನೇಕ ದೈಹಿಕ ಹಾಗೂ ಮಾನಸಿಕವಾದಂತಹ ಆರೋಗ್ಯಕ್ಕೆ ಅನುಕೂಲತೆಗಳಿವೆ ಅಂತ ಆಯುರ್ವೇದ ಪಂಡಿತರು ಹೇಳ್ತಾರೆ. ಯಾರಿಗೆ ಮಲವಿಸರ್ಜನೆಯ ಸಮಸ್ಯೆ, ಮಲಬದ್ಧತೆ ಇರುತ್ತೋ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದೆರಡು ಲೋಟ ಬಿಸಿ ನೀರು ಕುಡಿದ್ರೆ ಸಲೀಸಾಗಿ ಮಲವಿಸರ್ಜನೆ ಆಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಈ ಸಮಸ್ಯೆ ಇದ್ದರೆ ಖಂಡಿತ ನೀವು ಇದನ್ನು ಪ್ರಯತ್ನ ಮಾಡ್ಬೋದು. ಜೊತೆಗೆ ನಾವು ಇನ್ನೊಂದು ವಿಷಯವನ್ನು ಕೇಳಿರ್ತೀವಿ, ಅದೇನೆಂದರೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರ ಜೀವನ ಚರಿತ್ರೆಯನ್ನು ನೋಡಿದರೂ ಅವರು ಬೆಳಗ್ಗೆ ಬೇಗನೆ, ಅಂದರೆ ಸಾಧಾರಣವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ಅಭ್ಯಾಸವನ್ನು ಮಾಡಿಕೊಂಡಿರ್ತಾರೆ ಅನ್ನೋದನ್ನು ನಾವು ನೋಡ್ಬೋದು.
ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯೋದಯಕ್ಕೆ ಸುಮಾರು ತೊಂಬತ್ತಾರು ನಿಮಿಷಗಳ ಮೊದಲು ಏಳೋದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ ಮತ್ತು ಬಹಳ ಮುಖ್ಯವಾಗಿದೆ ಅನ್ನೋದನ್ನು ನಾವು ತಿಳ್ಕೋಬೋದು. ಇದರಲ್ಲಿ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ನೋಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಾತಾವರಣದಲ್ಲಿ ಅತಿ ಹೆಚ್ಚಿನ ಕಂಪನ ಶಕ್ತಿ ಅಂದರೆ ವೈಬ್ರೇಷನ್ ಇರುತ್ತೆ. ಜೊತೆಗೆ ವಾತಾವರಣವು ದಿನದ ಇತರ ಸಮಯಕ್ಕಿಂತ ಎಷ್ಟೋ ಪಾಲು ಶುದ್ಧವಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ವಾತಾವರಣದಲ್ಲಿ ಸಾತ್ವಿಕ ಶಕ್ತಿ ತುಂಬಿರೋದ್ರಿಂದ ಇದು ಧ್ಯಾನ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಅತ್ಯಂತ ಸೂಕ್ತವಾಗಿರುತ್ತೆ. ಈ ಸಂದರ್ಭದಲ್ಲಿ ಧ್ಯಾನ ಆಳವಾಗಿರುತ್ತೆ, ಪೂಜೆಗೆ ಮನಸ್ಸು ಸೂಕ್ತವಾಗಿರುತ್ತೆ. ವಿಶ್ವಶಕ್ತಿಯ ಆಧಿಕ್ಯದಿಂದ ರೇಖಿಯಂತಹ ಅಭ್ಯಾಸಗಳಿಗೆ ತುಂಬ ಸೂಕ್ತವಾದಂತಹ ಸಮಯ ಇದು. ಆ ಈ ಸಮಯದಲ್ಲಿ ಕಾಸ್ಮಿಕ್ ಎನರ್ಜಿ ತುಂಬ ಇರೋದ್ರಿಂದ ಯೋಗಿಗಳು ಮತ್ತು ಋಷಿಗಳು ಈ ಸಮಯದಲ್ಲಿ ದೈವಿಕ ಪ್ರಜ್ಞೆಯೊಂದಿಗೆ ಸಂಪರ್ಕ ಸಾಧಿಸುವ ಸಲುವಾಗಿ ಎಚ್ಚರಗೊಳ್ತಾರೆ ಅಂತ ಹೇಳಲಾಗುತ್ತೆ. ಮಾನಸಿಕ ಪ್ರಯೋಜನಗಳು ಏನು ಅಂತ ನೋಡಿದ್ರೆ, ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನಮ್ಮ ಮನಸ್ಸು ತುಂಬ ಸ್ಪಷ್ಟತೆ ಹೊಂದಿರುತ್ತೆ, ಜೊತೆಗೆ ಏಕಾಗ್ರವಾಗಿರುತ್ತೆ. ಹಾಗೆ ಆ ಸಮಯದಲ್ಲಿ ಮನಸ್ಸು ತಾಜಾ ಅಂದರೆ ಫ್ರೆಶ್ ಆಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮನಸ್ಸು ಗೊಂದಲದಿಂದ ಮುಕ್ತವಾಗಿದ್ದು ಹೆಚ್ಚು ಕ್ರಿಯೇಟಿವ್ ಕೂಡ ಆಗಿರುತ್ತೆ. ಬ್ರಾಹ್ಮಿ ಮುಹೂರ್ತದ ಈ ವಾತಾವರಣವು ನಮ್ಮ ನೆನಪಿನ ಶಕ್ತಿಯನ್ನು ಮತ್ತು ಸೃಜನಶೀಲತೆಯನ್ನು ಹೆಚ್ಚಿಸುತ್ತೆ. ಆದ್ದರಿಂದ ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಓದ್ಕೊಳ್ಳೋದಕ್ಕೆ, ದೊಡ್ಡವರಿಗೆ ಸ್ವಯಂ ಅಧ್ಯಯನ ಮಾಡೋದಕ್ಕೆ ಅಥವಾ ಇಡೀ ದಿನವನ್ನು ಪ್ಲ್ಯಾನ್ ಮಾಡೋದಕ್ಕೆ ಬಳಸ್ಕೋಬೋದು. ಯಾಕಂದರೆ ಬೆಳಗಿನ ಈ ಸಮಯ ನಿಮ್ಮ ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಕಮ್ಮಿ ಮಾಡುತ್ತೆ. ದಿನವನ್ನು ಪ್ರಶಾಂತ ಮನಸ್ಸಿಂದ ಆರಂಭ ಮಾಡಿದರೆ ಖಂಡಿತ ನೀವು ಒಬ್ಬ ಯಶಸ್ವಿ ವ್ಯಕ್ತಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಯಾಕಂದರೆ ಇಂತಹ ದಿನದ ಆರಂಭವು ನಮ್ಮ ಮನಸ್ಸಿನ ಭಾವನಾತ್ಮಕ ಸಮತೋಲನವನ್ನು ಕೂಡ ಉತ್ತೇಜನವನ್ನು ಮಾಡುತ್ತೆ. ಇದರಿಂದ ದೈಹಿಕವಾದಂತಹ ಪ್ರಯೋಜನಗಳು ಏನು ಅಂತ ನೋಡಿದ್ರೆ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ನಮ್ಮ ಆಗಲೇ ಹೇಳಿದಾಗೆ ನಮ್ಮ ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತೆ. ಮುಂಜಾನೆ ದೇಹವು ನೈಸರ್ಗಿಕವಾಗಿ ದೇಹದಿಂದ ವಿಷವನ್ನು ಹೊರಗೆ ತೆಗೆದುಹಾಕತ್ತೆ. ನಮಗೆ ಬೇಕಾದಂತಹ ಸಮತೋಲಿತ ಹಾರ್ಮೋನ್ಗಳು ಬಿಡುಗಡೆ ಆಗುತ್ತೆ. ಒಟ್ಟಾರೆ ಆರೋಗ್ಯ ಮತ್ತು ಶಕ್ತಿಯ ಮಟ್ಟವನ್ನು ಹೆಚ್ಚು ಮಾಡುತ್ತೆ. ಬೆಳಗಿನ ಈ ಅದ್ಭುತ ವಾತಾವರಣವು ನಮ್ಮ ದೈಹಿಕ ತ್ರಾಣ ಮತ್ತು ಇಚ್ಛಾಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನಮ್ಮಲ್ಲಿ ಶಿಸ್ತು ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳೋಕೆ ಕೂಡ ಸಹಾಯ ಮಾಡುತ್ತೆ. ಆದ್ದರಿಂದ ಬ್ರಹ್ಮ ಮುಹೂರ್ತವು ಪ್ರಕೃತಿಯ ಲಯದೊಂದಿಗೆ ನಮ್ಮನ್ನು ಜೋಡಿಸೋದಕ್ಕೆ ಮತ್ತು ಶಾಂತಿ, ಆರೋಗ್ಯ, ಆಧ್ಯಾತ್ಮಿಕ ಬೆಳವಣಿಗೆಗಳನ್ನು ಅನುಭವಿಸೋದಕ್ಕೆ ಉತ್ತಮ ಸಮಯ ಅಂತ ನಾವು ಧಾರಾಳವಾಗಿ ಹೇಳ್ಬೋದು. ಇದೆಲ್ಲ ಸರಿ, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು ಹೇಗೆ?
ಆ ಸಾಧ್ಯತೆ ನಮಗಿದೆಯಾ ಅಥವಾ ಕೇವಲ ಬೆರಳೆಣಿಕೆಯ ಸಾಧಕರಿಗೆ ಮಾತ್ರ ಇದು ಸಾಧ್ಯವೇ? ನಮಗೆ ಬೆಳಿಗ್ಗೆ ಬೇಗ ಏಳೋದು ಬಹಳ ಕಷ್ಟ ಅಂತ ಅನ್ನೋರು ತುಂಬ ಜನ. ಅಂಥವರು ನೀವಾಗಿದ್ದರೆ ಬಹಳ ಸುಲಭವಾಗಿ ಯಾವುದೇ ಅಲಾರಾಮ್ ಸಹಾಯವಿಲ್ಲದೆ ಸುಲಭವಾಗಿ ಬೆಳಗು ಬೆಳಗ್ಗೆ ಏಳೋದು ಹೇಗೆ, ಅದಕ್ಕೆ ಬೇಕಾದಂತಹ ಕನಿಷ್ಠ ಸಿದ್ಧತೆಗಳು ಏನು ಅನ್ನೋದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ, ನಿಮ್ಮ ಅನುಮಾನಗಳನ್ನು ಕಮೆಂಟ್ ಮೂಲಕ ಕೇಳಿ. ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಸಾಧ್ಯ ಆಗದಿದ್ದವರು, ಬೆಳಗ್ಗೆ ಬೇಗ ಎದ್ದೇಳಬೇಕು ಅನ್ನುವಂತಹ ಆಸಕ್ತಿ ಇರೋರು ಕಮೆಂಟ್ ಮೂಲಕ ಕೇಳಿಕೊಂಡ್ರೆ ನಾನು ಬಹಳ ಸುಲಭವಾಗಿ ಬೆಳಗ್ಗೆ ಎದ್ದೇಳೋದು ಹೇಗೆ ಅದಕ್ಕೆ ಅನ್ನುವಂತಹ ಕೆಲವೊಂದು ಉಪಯುಕ್ತವಾದಂತಹ ಮಾಹಿತಿಗಳನ್ನು ನಿಮಗೆ ಕೊಡ್ತೀನಿ. ನಮಸ್ಕಾರ, ನಾನು ರವಿ, ರೇಕಿ ಮಾಸ್ಟರ್, numerologist, hypnotist, pendulum dowser, energy healer, colour therapist. ಧನ್ಯವಾದಗಳು.